ವಯಸ್ಸು ನಮಗೆ ಎಂದೂ ಅಡ್ಡಗೋಡೆ ಆಗೋದು. ಯಾಕಂದರೆ ಇದು ನಮಗೆ ನಾವೇ ಹಾಕಿಕೊಂಡ ಒಂದು ಮಾನಸಿಕ ಮಿತಿಯಾಗಿದೆ ಅಂತ ಹೇಳ್ಬೋದು. ನನ್ನ ಹೆಸರು Pratibha Patil, ಲೈಫ್ ಕೋಚ್ ಹಾಗೂ ಎಜುಕೇಷನಲಿಸ್ಟ್. ನಿಮಗಾಗಿ ತಂದಿದ್ದೀನಿ ಚಿಕ್ಕ ಕಥೆಯ ದೊಡ್ಡ ಸಂದೇಶನ. ಇವತ್ತು ನಾವು ಮಾತಾಡ್ತಾ ಇರೋದು, ಎಲ್ಲ ಕಡೆ ಕೇಳ್ತಿರ್ತೀವಿ ನಾವು, ಅಯ್ಯೋ ನನ್ನ ವಯಸ್ಸಾಯ್ತು, ನನ್ನ ವಯಸ್ಸಾಯ್ತು, ಇನ್ನೇನು ಮಾಡೋದು, ಎಲ್ಲ ಮುಗಿದು ಹೋಯ್ತಲ್ಲ ಅಂತ. ಅಂತ ಒಂದು ಕತೆ ಬಗ್ಗೆ ಮಾತಾಡೋಣ. ಶ್ರೀ ಪ್ರಭುಪಾದ್ ಸ್ವಾಮೀಜಿಯವರು ತಮ್ಮ 63ನೇ ವಯಸ್ಸಿನಲ್ಲಿ ಈ ಸನ್ಯಾಸನ ಸ್ವೀಕರಿಸಿದ್ರು. 69ನೇ ವಯಸ್ಸಿನಲ್ಲಿ ಅವರು ಅಮೇರಿಕಕ್ಕೆ ಪ್ರಯಾಣ ಬೆಳೆಸ್ತಾರೆ. ಅಮೆರಿಕದ ನ್ಯೂಯಾರ್ಕ್ ಸಿಟಿಗೆ ಅವ್ರು ಹೋಗಬೇಕು ಅಂತಂದರೆ ಹಡಗಿನಲ್ಲಿ ಅವರಿಗೆ 2 ಬಾರಿ ಹಾರ್ಟ್ ಅಟ್ಯಾಕ್ ಆಗ್ತದೆ. ನ್ಯೂಯಾರ್ಕ್ ತಲುಪಿದ ನಂತರನೂ ಹಿಪ್ಪಿಗಳ ಒಂದು ದೊಡ್ಡ ಗುಂಪಿರುತ್ತೆ. ಅವರು ವ್ಯಸನದಲ್ಲಿ ಯಾವ ಥರ ಮುಳುಗಿರ್ತಾರೆ ಅಂದರೆ ತಮ್ಮ ಜೀವನವನ್ನೇ ಹಾಳು ಮಾಡ್ಕೊಂಡಿರ್ತಾರೆ. ಅಂಥ ಒಂದು ಗುಂಪನ್ನು ತೆಗೆದುಕೊಂಡು ಅವರಿಗೆ ಊಟವನ್ನು ಕೊಟ್ಟು, ಅವರಿಗೆ ಪ್ರೀತಿಯನ್ನು ತೋರಿಸಿ, ಅವರಿಗೆ ಮಮತೆಯನ್ನು ತೋರಿಸಿ, ಹರಿಕೃಷ್ಣ ಮಂತ್ರವನ್ನು ಕೊಟ್ಟು ಅವರ ಜೀವನವನ್ನೇ ಪರಿವರ್ತಿಸ್ತಾರೆ. ಅನುಯಾಯಿಗಳ ಸಹಾಯದಿಂದ 6 ದೇಶಗಳ 108 ಇಸ್ಕಾನ್ ಟೆಂಪಲ್ಗಳನ್ನ ಸ್ಥಾಪಿಸ್ತಾರೆ. ಅದೇ ರೀತಿ ಅವರಿಗೆ ಅನಿಸುತ್ತೆ, ಬರಿತಾ ಕುಂತ್ರೆ ಈ ಸಂದೇಶಗಳನ್ನ, ಭಗವದ್ಗೀತೆಯ ಸಂದೇಶಗಳನ್ನ ಇವರು ಬರಿತಾ ಕೂತ್ರೆ ತುಂಬ ಸಮಯ ಹೋಗುತ್ತೆ ಅಂತ ಅದ್ರ ಮೇಲೆ ಕಾಮೆಂಟ್ರಿಗಳನ್ನ ಮಾಡ್ತಾರೆ. ಹೀಗೆ ಅನೇಕ ಸಾಧನೆಗಳನ್ನ ಮಾಡ್ತಾ ಇಡೀ ಜಗತ್ತಿಗೆ ಬೆಳಕಾಗ್ತಾರೆ ಶ್ರೀ ಪ್ರಭುಪಾದ್ ಸ್ವಾಮೀಜಿಯವರು. ಹಾಗಾದ್ರೆ ಈಗ ಹೇಳಿ, ವಯಸ್ಸು ಮಿತಿ ಆಗ್ತದಾ? ನಾವು ಸಾಧಿಸುವ ಛಲ ಇದ್ರೆ ಯಾವುದೇ ವಯಸ್ಸಿನಲ್ಲಾದ್ರೂ ಸಾಧನೆನ ಮಾಡ್ಬೋದು. ವಯಸ್ಸು ಯಾವುದೇ ಇರಲಿ, ಸಾಧಿಸುವ ಛಲದೊಂದಿಗೆ ಮುನ್ನುಗ್ಗೋಣ. ಸಿಗೋಣ ಮುಂದಿನ ಬುಧವಾರ 9 ಗಂಟೆಗೆ. ಅಲ್ಲಿಯವರೆಗೆ ಸುಖವಾಗಿರಿ, ಸಮೃದ್ಧ ಭರಿತವಾಗಿರಿ. ನೀವು ಅಂದ್ಕೊಂಡಿದ್ದೆಲ್ಲ ಸಾಧನೆ ಆಗಲಿ.